ಹಾಯ್ ಎಲ್ಲರಿಗೂ ನಮಸ್ಕಾರ. ಬರ್ರಿ, ಇವತ್ತು ಸಬ್ಸಿಗೆ ಸೊಪ್ಪು ತಗೊಂಡಿದ್ದೀನಿ. ಇದನ್ನು ಯಾವುದೇ ರೀತಿ ಬೇಳೆಗಳ್ನ ಹಾಕ ಹಾಕಂದಂಗೆ ಸೊಪ್ಪಿನ ಸ ಸೊಪ್ಪು ನೀರು ಮಾಡೋಣ. ಮ ಬಲು ರುಚಿಯಾಗಿರ್ತೈತೆ. ನಮ್ಮ ಮಧುಗಿರಿ ಕಡೆಗೆ ಬ ಮಾಡ್ತಾರೆ ಇದನ್ನು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬರ್ರಿ. ಒಂದು ಅರ್ಧ ಕಟ್ಟಾಗೋವಷ್ಟು ಸಬ್ಸಿಗೆ ಸೊಪ್ಪು ತಗೊಂಡಿದ್ದೀನಿ. ತಬಾಕ್ಸಿ ಸೊಪ್ಪು ಅಂತಾರೆ ನಮ್ಮ ಕಡೆಗೆ. ಇವಾಗ ಒಂದು ಒಂದು ಐದಾರು ಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿದ್ದೀನಿ. ಆಮೇಲೆ ಒಂದಿಷ್ಟೇ ಅಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಆಮೇಲೆ ಒಂದು ಒಂದು ಎಂಟು ಏಳರಿಂದ ಒಂದು ಎಂಟು ಬೆಳ್ಳುಳ್ಳಿ ಎಸಳು ತಗೊಂಡಿದ್ದೀನಿ. ಒಂದಿಷ್ಟು ಒಂದೇ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ಒಂದು ನಾಲ್ಕು ಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಸೊಪ್ಪಿಗೆ ಒಗ್ಗರಣೆಗೆ ಹಾಕೋಕ್ಕೆ. ಆಮೇಲೆ ಒಂದಿಷ್ಟೇ ಅಷ್ಟು ಹುಣ್ಸೆಹಣ್ಣು ತಗೊಂಡಿದ್ದೀನಿ. ಒಂದು ಎರಡು ಗೋಲಿ ಗಾತ್ರದಷ್ಟು ಹುಣ್ಸೆಹಣ್ಣು ತಗೊಂಡಿದ್ದೀನಿ. ಆಮೇಲೆ ಸೊಪ್ಪಿಗೆ ಹಂಗೆ ತಿನ್ನೋಕ್ಕೆ ಚಂದಕ್ಕಿರಲ್ಲ ಅಂತ ಒಂದಿಷ್ಟೇ ಕಾಯಿ ತುರಿ ತಗೊಂಡು ಒಗ್ಗರಣೆಗೆ ಹಾಕೋಕ್ಕೆ ಕಾಯಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಮಾಡೋದು ವಿಧಾನ ಹೆಂಗೆ ಅಂತ ನೋಡ್ಕೊಂಬಂದು ಬರ್ರಿ. ಇವಾಗ ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸೊಪ್ಪನ್ನ ಹಾಕಂತೀನಿ. ಇನ್ನೂ ಸ್ಟವ್ ಹಚ್ಕೊಂಡಿಲ್ಲ. ಸೊಪ್ಪು ಹಾಕ್ಕೊಂಬಿಟ್ಟು ನೀರು ಹಾಕಂತೀನಿ, ಆಮೇಲೆ ಸ್ಟವ್ ಹಚ್ಕೊಬೇಕು. ನೋಡಿರಿ, ಚೆನ್ನಾಗಿ ತೊಳ್ದಾಕಳ್ರಿ, ಮಣ್ಣು ಜಾಸ್ತಿ ಇರ್ತೈತೆ ಸೊಪ್ಪನಾಗೆ. ಚೆನ್ನಾಗಿ ತೊಳೆದು ಹಾಯ್ಕೋಬೇಕು. ಇವಾಗ ನೋಡಿರಿ, ನಾನು ಸೊಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ನೀರು ಸೇರಿಸ್ಕೊತ ಇದ್ದೀನಿ. ನೀರು ಸ್ವಲ್ಪ ಸೇರಿಸ್ಕೊಳ್ರಿ, ಯಾಕೆಂದರೆ ಸೊಪ್ಪು ನೀರಲ್ವಾ, ಬೇರೆ ಏನು ಮಾಡ್ತಿಲ್ವಲ್ಲ, ಸೊಪ್ಪು ನೀರಲ್ವ, ಅದಕ್ಕೆ ಒಂದಿಷ್ಟೇ ಇಷ್ಟು ಹಾಕಳ್ರಿ, ಒಂದು ಎಳ್ಳಷ್ಟು ಲೋಟದಷ್ಟು. ಸೊಪ್ಪು ಬೇಯೋಷ್ಟೊತ್ತಿಗೂ ಒಂದು ಲೋಟ ಆಗಿರ್ತೈತಿ, ಸಾಕು. ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಸೊಪ್ಪು ಚೆನ್ನಾಗಿ ಬೇಯಬೇಕು, ಬೇಯಿಸ್ಕೋಬೇಕು ಚೆನ್ನಾಗಿ. ಇದು ಬಲ್ ಚೆನ್ನಾಗಿರ್ತೈತೆ. ಏನು ಟಮಾಟನೇ ಬೇಕು ಇಲ್ಲ ತರಕಾರಿ ಇರಲೇಬೇಕು ಅಂತ ಏನಿಲ್ಲ. ಒಂದು ಅರ್ಧ ಕಟ್ಟು ಸಬ್ಸಾಗಿ ಸೊಪ್ಪು ಇದ್ಬಿಟ್ರೆ, ಮಾಡಿಬಿಟ್ರೆ ಕಮ್ಮಾಗಿರ್ತೈತೆ ಉಂಬಕ್ಕೆ. ಬಲ್ ಚೆನ್ನಾಗಿರ್ತೈತೆ ಇದು ಸಾಂಬಾರು, ಸೊಪ್ಪು ನೀರು, ಸೊಪ್ಪಿನ ಸೊಪ್ಪು ನೀರು. ಇದು ಒಂದೇ ಸೊಪ್ಪೇನು ಇಕ್ಕಿ ಮಾಡಬೇಕು ಅನ್ನೋದೇನಿಲ್ಲ. ನೀವು ಅರಿವೆ ಸೊಪ್ಪು, ದಂಟಿನ ಸೊಪ್ಪು, ಯಾವ ಸೊಪ್ಪು ಬೇಕಾದ್ರೂ ಇಕ್ಕಿ ಮಾಡ್ಬೋದು, ಬಲ್ ಚೆನ್ನಾಗಿರ್ತೈತೆ. ಹಂಗೂ ಟಮಾಟನೂ ಕಿವುಚಿ ಮಾಡ್ತಾರೆ, ಬಟ್ಟು ಅದಕ್ಕಿಂತ ಇದು ಚೆನ್ನಾಗಿರ್ತ ಬಲ್ ಚೆನ್ನಾಗಿರ್ತೈತೆ. ಅದಕ್ಕೆ ನಾನು ನಮ್ಮ ಅಜ್ಜಿಯರೆಲ್ಲ ಮಾಡ್ಯಾರಲ್ಲ, ನೋಡೋಣ ಅಂತ ನಿಮಗೂ ತಿಳಿಸ್ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬೇಯಿಸ್ಕೋಬೇಕು ಸೊಪ್ಪನ್ನ. ಚೆನ್ನಾಗಿ ಬೆಂದಷ್ಟು ಸೊಪ್ಪು ಚೆನ್ನಾಗಿರ್ತೈತೆ ಸೊಪ್ಪು ನೀರು. ಅದ್ರಾಗೂ ಸಬ್ಸಿಗೆ ಸೊಪ್ಪಿನ ಸೊಪ್ಪು ನೀರಂತೂ ಅದು ಒಂದು ರುಚಿನೇ ಬೇರೆ ಬಿಡ್ರಿ. ಇವಾಗ ನೋಡಿರಿ, ಬೆಂದೈತೆ ಸೊಪ್ಪು. ಗ್ಯಾಸ್ನ ಆಫ್ ಮಾಡ್ಕೆ ಚೂರು ಉಪ್ಪು ಹಾಕ್ಯಬಿಡೋಣ ಒಂಚೂರು. ಮರ್ತೇ ಬಿಟ್ಟೆ ನೋಡಿರಿ, ಹಿಂಗೆ ನಿಮ್ಮ ಜೊತೆ ಮಾತಾಡ್ತಾ ಇರ್ತೀನಲ್ಲ, ಹಂಗೆ ಮರ್ತು ಬಿಡ್ತೀನಿ. ಉಪ್ಪು ಹಾಕ್ಯಂಬ್ತೀನಿ ಈಗ. ಉಪ್ಪು ಹಾಕ್ಯಂಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬನ ಒಂದು ಸತಿ. ಉಪ್ಪು ಹಾಕಿದ್ದೀವಲ್ಲ, ಅದು ಎಲ್ಲದಕ್ಕೂ ಬೆರ್ಕೋಬೇಕಲ್ಲ, ಅದಕ್ಕೆ ಮೀ ಒಂದು ಸತಿ ಮಿಕ್ಸ್ ಮಾಡ್ಕೊತೀನಿ ಸೌಟು ಹಾಕಿ. ಹಂಗೇನೇನ ಜಾಸ್ತಿ ನೀರು ಹಾಕಿದ್ದಿದ್ರೆ ನೀರು ಹಾಕಿದ್ರು ಪರವಾಗಿಲ್ಲ, ಸಪ್ರೇಟ್ ತೆಗ್ದಿಕ್ಕೇಳ್ರಿ. ಆಮೇಲೆ ಅವು ಈಚೆ ಈ ನೀರನ್ನ ಈಚೆಗೆ ಚೆಲ್ಬಿಡ್ರಿ. ಒಂದಿಷ್ಟೇ ನೀರಿನಾಗೆ ಮಾಡಿರಿ ಸೊಪ್ಪು ನೀರು, ಬಲ್ ಕಮ್ಮನಾಗಿರ್ತೈತೆ ಉಂಬಕ್ಕೆ. ಮುದ್ದೆ ಅನ್ನ ಬಲ್ ಚೆನ್ನಾಗಿರ್ತೈತೆ. ಈ ಬೆಂಗಳೂರು ಸಿಟಿ ಕಡೆ ರಸಮ್ಮು ಅಂತೀರ, ಆದರೆ ನಮ್ಮ ಕಡೆ ಬ ಸೊಪ್ಪು ನೀರು ಅಂತೀವಿ ನಾವು. ಇವಾಗ ಇದು ಬೆಂದೈತೆ, ಸಾಕು. ಗ್ಯಾಸ್ ಆಫ್ ಮಾಡ್ಕೊಂಡು ಬಸ್ಕೊಂತೀನಿ. ಹಿಂಗೆ ತೂತು ಬಾಣಲಿಗಳ್ನ ಇಟ್ಟು ತೂತು ಬಾಣಲಿನ ಇಟ್ಕೊಂಡು ನಾನು ಬಸಿ ಹಾಕೋತಾ ಇದ್ದೀನಿ ಸೊಪ್ಪನ್ನ. ಇದ್ರಲ್ಲಿ ಹಾಕೋದ್ರಿಂದ ಕಂಪ್ಲೀಟಾಗಿ ನೀರೆಲ್ಲ ಈ ಇಳಿದೋಗುತ್ತೆ, ಅದಕ್ಕೆ ಅದಕ್ಕೆ ಹಾಕೊಂಡಿದ್ದೀನಿ. ಇವಾಗ ನಾನು ತೆಂಗಿನ ತುರಿ ತೆಂಗಿನ ತುರಿ ತುರಿದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ಕೊಂತೀನಿ. ಅದು ಕಾಯಿ ಹಾಲು ಬಿಟ್ಕೊಂಡ್ರೆ ಸೊಪ್ಪು ನೀರು ಬಲ್ ಚೆನ್ನಾಗಿರ್ತೈತೆ, ಅದಕ್ಕೆ ಅದನ್ನು ಕೂಡ ಸೋಸ್ಕೊತೀನಿ, ಬಸ್ಕೊತೀನಿ. ಇವಾಗ ನೋಡಿರಿ ನೀರು ಹಿಂಗೆ ರೆಡಿ ಆಗೈತೆ. ಇವಾಗ ಇದಕ್ಕೆ ಒಂದು ತ ಒಂದು ಪ್ಲೇಟಿಗೆ ಒಂದೆರಡು ಸೌಟಷ್ಟು ನೀರು ಹಾಕ್ಕೊಂಡು ಹುಣಸೆಹಣ್ಣ ಕಿವುಸ್ಕೊತೀನಿ. ಹುಳಿ ನೋಡ್ಕೊಂಡು ಹಾಕೊಳ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಬಲ್ ಚೆನ್ನಾಗಿರ್ತೈತೆ ಸಾ ಸೊಪ್ಪು ನೀರು. ನೀವು ಮಾಡ್ಕೊಂಡು ಊಟ ಮಾಡಿ ಹೆಂಗೆ ಬಂತು ಅಂತ ಕಾಮೆಂಟ್ ಮೂಲಕ ತಿಳಿಸ್ರಿ. ಇವಾಗ ಜಜ್ಜಿರೋ ಬೆಳ್ಳುಳ್ಳಿನೂ ಕೊತ್ತಂಬರಿ ಸೊಪ್ಪು ಹಾಕೊಂಡು ಕಿವುಸ್ಕೊಂತೀನಿ. ನಮ್ಮ ಕೆಳಗು ಸೀಮೆ ಕಡೆಗೆ ಇಂಥವು ಸಾರುಗಳು ಬಲ್ ಮಾಡ್ತಾರೆ. ಇವಾಗ ಮೆಣ್ಸಿನ್ಕಾಯಿನೂ ಹುರಿದಿರೋ ಮೆಣ್ಸಿನ್ಕಾಯಿ ಹಾಕಿ ಕಿವುಚ್ಕೊಂತೀನಿ. ಏನು ತರಕಾರಿ ಬೇಕು ತರಕಾರಿ ಬೇಕು ಅಂತ ಯಾವಾಗಲೂ ಇದು ಮಾಡೋಕ್ಕಾಗಲ್ಲ ಅಂತ ಅಂದು ಒಂದೆರಡು ಬೇಳೆಕಾಳಿದ್ರು ಹಿಂಗೆ ಮಾಡ್ಕೊಂತಾರೆ, ಇಲ್ಲ ಹುಳ್ಳಿಕಾಳು ಅವೇನೇನ ಇದ್ದರೂ ಮಾಡ್ಕೊಂತಾರೆ. ಯಾವಾಗಲೂ ತರಕಾರಿನೇ ಬೇಕು ಅಂತ ಏನಿಲ್ಲ. ಇವಾಗ ಅದರೊಳಗೆ ಕಿವುಚಂಥ ಮಿಶ್ರಣನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಸೊಪ್ಪು ನೀರೊಳಗೆ. ಈಗ ಸೊಪ್ಪನ್ನ ಬಸ್ಕೊಂಬೇಕು. ಬಸ್ತಿಕ್ಕಿದ್ದಿದ್ದು ಸೊಪ್ಪಿತ್ತಲ್ಲ, ಅದನ್ನು ಫುಲ್ಲು ಹಿಂಡ್ಕೊಂಬನ. ಅದ್ರಾಗೆ ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಇದ್ದರೆ ತಿನ್ನೋಕ್ಕೆ ಏನು ರುಚಿ ಇರಲ್ಲ ಸೊಪ್ಪು. ಅದಕ್ಕೆ ನೀರನ್ನೆಲ್ಲ ಹಿಂಡ್ಕೊಂತೀನಿ. ನೀರನ್ನ ಹಿಂಡ್ಕೊಂಡು ನೋಡಿದ್ರೆ ಸೊಪ್ಪು ರೆಡಿ, ಸೊಪ್ಪು ನೀರು ರೆಡಿ ಆಗೈತೆ. ಸೊಪ್ಪಿಗೆ ಒಗ್ಗರಣೆ ಹಾಕೊಳ್ಳೋಣ. ಒಂದಿಷ್ಟು ಒಂದು ಬಾಣಲಿ ಇಕ್ಕೊಂಡು, ನಿಮ್ಮ ಕಡೆ ಪ್ಯಾನು ಅಂತೀರ, ನಾವು ಇದನ್ನು ಬಾ ನಾನು ಇದನ್ನು ಬಾಣಲಿ ಅಂತಲೇ ಅಂತೀನಿ. ಬಾಣಲಿಗೆ ಒಂದಿಷ್ಟು ಎಣ್ಣೆ ಮತ್ತು ಈರುಳ್ಳಿ, ಮುರಿದಿಕ್ಕೊಂಡಿರೋ ಒಣಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ. ಚೆನ್ನಾಗಿ ಬೇಯಿಸ್ಕೊಂಡು ಸೊಪ್ಪನ್ನ ಸೇರಿಸ್ಕೊತಿದ್ದೀನಿ. ಸೊಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಹುರಿ ಹುರ್ಕೊಂಬಿಡ್ಬೇಕು. ಹುರ್ಕೊಂಬಿಟ್ರೆ ಸೊಪ್ಪು ರೆಡಿ ಆಗ್ತೈತೆ, ಸೊಪ್ಪು ನೀರು ರೆಡಿ ಆಗೈತೆ. ಊಟನ ಸಿದ್ಧ ಮಾಡ್ಕೊಂಬನ. ಈಗ ನೋಡಿರಿ, ಮುದ್ದೆ ಇಕ್ಕಿದ್ದೀನಿ, ಅನ್ನ ಇಕ್ಕಿದ್ದೀನಿ, ಸೊಪ್ಪು ನೀರು ಇಕ್ಕಿದ್ದೀನಿ, ಸೊಪ್ಪು ಇಕ್ಕಿದ್ದೀನಿ. ನೋಡಿರಿ, ಹಿಂಗಿರ್ಬೇಕು ಊಟ ಯಾವತ್ತೂ. ಹಿಂಗೆ ಊಟ ಮಾಡಿದರೆ ಒಂದಿಷ್ಟು ಸೊಪ್ಪು, ಮುದ್ದೆ, ಅನ್ನ ಎಲ್ಲ ಒಂದು ಇದಾಕಿ ಉಂಡ್ರೆ ಬೋಲ್ ಚೆನ್ನಾಗಿರ್ತೈತೆ ಆರೋಗ್ಯಕ್ಕೆ. ಸರಿ ಆಯಿತು, ಮುಂದಿನ ವೀಡಿಯೋದಲ್ಲಿ ಬರ್ತೀನಿ. ಈ ವಿಡಿಯೋನ ನೋಡಿ ಲೈ ಇಷ್ಟ ಆದರೆ ಲೈಕ್ ಮಾಡಿ. ನಮ್ಮ ಹಳ್ಳಿ ಸೊಗಡಿಂದು. ಸರಿ, ಈ ವಿಡಿಯೋದಲ್ಲಿ ಹೋಗಿ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡ್ತಾಯಿರಿ.